ಇವತ್ತಿನ ದಿವಸ ಜಮಖಂಡಿಯ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ರಕ್ಷಾಬಂಧನ ಕಾರ್ಯಕ್ರಮವನ್ನು ನಾವೆಲ್ಲರೂ ಕೂಡ ಬಹಳಷ್ಟು ಸಂತೋಷದಿಂದ ಈ ಹಬ್ಬವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಸಹೋದರಿಯಾದಂಥ ಮೀರಾ ಅಕ್ನವರೇ, ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಒಳ್ಳೆಯ ವಿಚಾರಗಳನ್ನು ಹಂಚಿಕೊಂಡಿರ್ತಕ್ಕಂಥ ಹಿರಿಯರು, ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರು, ಆತ್ಮೀಯರಂತ ಜಿ ಎಸ್ ನ್ಯಾಮಗೌಡ ಕಾಕ ಅವರೇ, ಈ ಕ್ಷೇತ್ರದ ಶಾಸಕರು ಆತ್ಮೀಯರಂತ ಜಗದೀಶ್ ಗುರುಗುಂಟಿ ಮಠ ಅವರೇ, ಜಮಖಂಡಿ ನಗರಸಭೆಯ ನೂತನ ಅಧ್ಯಕ್ಷರಾಗಿರ್ತಕ್ಕಂಥ ಈಶ್ವರ್ ವಾಳೆನ್ನವರವರೇ, ಮಾಜಿ ಅಧ್ಯಕ್ಷರಂತ ಪರಮಾನಂದ ಗೋರೋಜಿ ಅವರೇ ಹಾಗೂ ಸಿ ಟಿ ಉಪಾಧ್ಯಾಯ ಅವರೇ, ಸಿದ್ದರೆಡ್ಡಿ ಅವರೇ, ಈಗ ತಾನೇ ಆಗಮಿಸಿರ್ತಕ್ಕಂಥ ಖ್ಯಾತ ವೈದ್ಯರು ಮತ್ತು ಅನೇಕ ಸಾಮಾಜಿಕ ಕಾರ್ಯದಲ್ಲಿ ತೊಡ್ಕೊಂಡಿರ್ತಕ್ಕಂಥ ಆತ್ಮೀಯರಂತ ಡಾಕ್ಟರ್ ದಡ್ಡಿ ಸರ್ ಅವರೇ ಮತ್ತು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಗುರು ಹಿರಿಯರೇ, ತಾಯಂದಿರೇ ಹಾಗೂ ಸಹೋದರ ಸಹೋದರಿಯರೇ, ರಕ್ಷಾಬಂಧನ ಕಾರ್ಯಕ್ರಮ ಬಗ್ಗೆ ಮೀರಾ ಅಕ್ಕನವರು ಬಹಳ ಉತ್ತಮವಾಗಿ ಮಾತನಾಡಿ ನಮ್ಮೆಲ್ಲರಿಗೂ ಅದರ ಮಹತ್ವದ ಮಹತ್ವವನ್ನು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದ್ರ ಜೊತೆ ಜಿ ಎಸ್ ಕಾಕ ಅವರು ಕೂಡ ಆ, ಭಾರತ ದೇಶದ ಸಂಸ್ಕೃತಿ ಬಗ್ಗೆ ಮತ್ತು ಹಿರಿಯರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದರ್ಶನವನ್ನು ನಾವು ಯಾವತ್ತೂ ಕೂಡ ಮರೀಬಾರ್ದು, ಮುಂದಿನ ದಿನಮಾನಗಳಲ್ಲೂ ಕೂಡ ಇದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗುವಂತ ಕೆಲಸ ಆಗ್ಬೇಕು ಅಂತ ಹೇಳಿ ಜಿ ಎಸ್ ಕಾಕ ಅವರು ಕೂಡ ಬಹಳ ಉತ್ತಮವಾಗಿ ಮಾತನಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾನು ಹೇಳುವುದಿಷ್ಟೇ, ಯಾವ ರೀತಿ ಜ್ಯೋತಿ ಅಕ್ಕನವ್ರು ಹೇಳಿದ್ರು, ಒಂದು ಖಾಲಿ ಬಾಟಲ್ನಲ್ಲಿ ನಾವು ನೀರು ತುಂಬಿದ್ರೆ ಅದಕ್ಕೊಂದು ಇಪ್ಪತ್ತು ರೂಪಾಯಿ ಬೆಲೆ ಬರ್ತದೆ, ಅದೇ ಬಾಟ್ಲಲ್ಲಿ ಹಾಲು ತುಂಬಿದ್ರೆ ಅದಕ್ಕಿಂತ ಹೆಚ್ಚಿನ ಬೆಲೆ ಸಿಗ್ತದೆ, ಹಾಲಿನ ಬದಲಾಗಿ ತುಪ್ಪವನ್ನು ಹಾಕಿದ್ರೆ ಇನ್ನೂ ಹೆಚ್ಚಿನ ಬೆಲೆ ಸಿಗ್ತದೆ. ಹಂಗ ಈ ನಮ್ಮ ಶರೀರಕ್ಕೆ ಯಾವ ರೀತಿ ನಾವು ಸಂಸ್ಕಾರ ಕೊಡ್ತೀವಿ ಆ ರೀತಿ ನಮ್ಮ ಬೆಲೆ ಹೆಚ್ಚಾಗ್ತೈತಿ ಅನ್ನುವಂಥ ಮಾತನ್ನು ಹೇಳಿದರು. ಬಹಳ ಸರಳ ಭಾಷೆಯಲ್ಲಿ ಎಲ್ಲರಿಗೂ ಅದರ ಒಂದು ಅರ್ಥವನ್ನ ಹೇಳ್ಕೊಡುವಂತ ಒಂದು ಮಾತು. ಅದೇ ರೀತಿ ಅಕ್ಕ ಅವರು ಹೇಳಿದರು, ಮೀರಾ ಅಕ್ಕ ಅವರು, ನಾವು ಈ ರಕ್ಷಾಬಂಧನವನ್ನು ಏನು ಆಚರಣೆ ಮಾಡ್ತೀವಿ, ಇದು ಒಂದು ಸಹೋದರ ಮತ್ತು ಸದೋ ಸಹೋದರಿಯರ ನಡುವೆ ಇರುವಂತ ಒಂದು ಬಂಧನ, ಇದು ಒಂದು ಸಂಬಂಧ. ಇದು ಈ ಸಂಬಂಧವನ್ನ ಗಟ್ಟಿಯಾಗಿ ಮಾಡ್ಲಿಕ್ಕೆ ಈ ಹಬ್ಬವನ್ನು ನಾವು ಆಚರಣೆ ಮಾಡ್ತೀವಿ.
ಆದ್ರೆ ಆಚರಣೆ ಈ ಈ ಇದರ ಉದ್ದೇಶ ಏನಪ್ಪಾ ಅಂತಂದ್ರೆ, ನಮ್ಮ ಅಕ್ಕ ತಂಗಿಯರನ್ನ ನಾವು ರಕ್ಷಣೆ ಮಾಡುವಂತ ಕೆಲಸ. ಅವರ ಸುಖ ದುಃಖದಲ್ಲಿ ನಾವು ಕೂಡ ಭಾಗಿಯಾಗಬೇಕು. ಅವರು ಖುಷಿಯಾಗಿದ್ದಾಗ ನಾವು ಅವ್ರ ಜೊತೆ ಖುಷಿಯಾಗಿ ಹಂ- ಹಂಚ್ಕೊಳ್ಬೇಕು. ಅವ್ರ ದುಃಖದಲ್ಲಿದ್ದಾಗ ಆ ದುಃಖವನ್ನ ಕಡಿಮೆ ಮಾಡುವಂತ ಕಾರ್ಯ ನಾವು ಮಾಡಬೇಕು. ಅದರ ನಿಮಿತ್ತ ಈ ರಕ್ಷಾಬಂಧನವನ್ನು ಆಚರಣೆ ಮಾಡ ಮಾಡ್ತೀವಿ ಅಂತ ಹೇಳಿದ್ರು. ನೂರಕ್ಕೆ ನೂರು ಸತ್ಯ ಅದು. ಆದ್ರೆ ಈ ರಕ್ಷಣೆ ಮಾಡುವಂತವ್ರು ದುಶ್ಚಟಗಳಿಗೆ ಬಲಿಯಾದ್ರೆ ಹೆಂಗ್ ರಕ್ಷಣೆ ಮಾಡ್ತಾರ ಅನ್ನುವಂಥದ್ದು ಒಂದು ಪ್ರಶ್ನೆ ಬಂತದು. ಆಮೇಲೆ ಜ್ಯೋತಿ ಅಕ್ಕನವ್ರು ಹೇಳಿದ್ರು, ಯಾರು ಪರಮಾತ್ಮನ ಚಿಂತನೆ ಮಾಡೋದಿಲ್ಲ ಅವರು ಚಿಂತೆಗೊಳಗಾಗ್ತಾರ. ಯಾರು ಪರಮಾತ್ಮನ ಚಿಂತನೆ ಚಿಂತನೆ ಮಾಡೋದಿಲ್ಲ ಅವ್ರು ಚಿಂತೆಗೊಳಗಾಗ್ತಾರ. ಯಾರು ಚಿಂತನೆ ಒಳಗಾಗೋದಿಲ್ಲ ಅವ್ರು ಪರಮಾತ್ಮನ ಚಿಂತನೆ ಮಾಡ್ತಾರ ಅಂತ ಹೇಳಿ. ಎಷ್ಟು ಸರಳ ಐತ್ ನೋಡ್ರಿ ಅದು. ನೂರಕ್ಕೆ ನೂರು ಸತ್ಯ ಅದು. ಮತ್ತೆ ಈಶ್ವರಿ ವಿಶ್ವವಿದ್ಯಾಲಯದಲ್ಲೂ ಹೇಳುವುದು ಅದೇ, ಇಪ್ಪತ್ನಾಲ್ಕು ಗಂಟೆ ಒಳಗೆ ನೀವು ಬೆಳಗ್ಗೆ ಒಂದು ಹದಿನೈದು ನಿಮಿಷದಿಂದ ಅರ್ಧ ತಾಸು ಎದ್ದ ತಕ್ಷಣ ಮತ್ತು ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ನೀವು ಪರಮಾತ್ಮನ ಧ್ಯಾನ ಮಾಡಿದ್ರೆ ನಿಮ್ಮಲ್ಲಿರುವಂತ ಎಲ್ಲಾ ಚಿಂತನೆಗಳು ದೂರಾಗಿ ಒಳ್ಳೆ ಚಿಂತೆಗಳು ಬರ್ತಾವ, ಒಳ್ಳೆ ವಿಚಾರಗಳು ಬರ್ತಾವ ಅನ್ನೋದು ಹೇಳ್ತಾರೆ. ಅದನ್ನ ಬಿಟ್ಟರೆ ಬೇರೆ ಏನು ಹೇಳ್ಕೊಡಂಗಿಲ್ಲ ಅವರು. ಮತ್ತೆ ಈ ಭಾರತ ದೇಶದಲ್ಲಿ ನಾವು ಅನೇಕ ಹಬ್ಬಗಳನ್ನ ಆಚರಣೆ ಮಾಡ್ತೀವಿ. ರಕ್ಷಾಬಂಧನ ಆಗಿರ್ಬೋದು, ಹೋಲಿ ಆಗಿರ್ಬೋದು, ಗಣಪತಿ ಆಗಿರ್ಬೋದು, ಸಂಕ್ರಾಂತಿ ಆಗಿರ್ಬೋದು, ದೀಪಾವಳಿ ಆಗಿರ್ಬೋದು, ಯುಗಾದಿ ಆಗಿರ್ಬೋದು. ಈ ಎಲ್ಲ ಹಬ್ಬನೂ ತಮ್ಮದೇ ಆದಂತ ಒಂದು ವೈಶಿಷ್ಟ್ಯತೆಯನ್ನು ಹೊಂದಿರ್ತದೆ. ಈಗ ನಾವು ಗಣಪತಿ ಹಬ್ಬ ಆಚರಣೆ ಮಾಡ್ತೀವಪ್ಪ ಅಂತಂದ್ರೆ ಅದರದೊಂದು ವಿಶೇಷ ಏನಂದ್ರೆ ಎಲ್ಲ ಯುವಕರು ಒಗ್ಗಟ್ಟಾಗ್ಬೇಕು, ಒಂದಾಗ್ಬೇಕು, ಎಲ್ಲ ಜಾತಿ ಧರ್ಮವನ್ನು ಮರಿಬೇಕು, ನಮ್ಮಲ್ಲಿ ಒಗ್ಗಟ್ಟಿದ್ರೇನೆ ಅದು ಬಲ ಅಂತ ಹೇಳಿ. ಮತ್ತೆ ಗಣಪತಿ ಬಂದಾಗ ಏನ್ ಮಾಡ್ತಾರೆ? ಮನ್ಯಾಗ ಕಡಬ ಮಾಡ್ತಾರೆ. ನಾವು ಅದೇ ನಾವು ಆ, ಆ, ಇದು ಪಂಚಮಿ ಹಬ್ಬ ಬಂತಂದ್ರೆ ಕರ್ಚಿಕಾಯಿ ಚಕ್ಲಿ, ಅದ್ರ ವಿಶೇಷತೆ ಅದು. ಯಾಕ್ರಿ? ದೀಪಾವಳಿ ಬಂದ್ರೆ ಅದು ಅವಾಗೊಂದು ಸಿಹಿಯನ್ನು ಬೇರೆ ಒಂದು ಮಾಡ್ತೀವಿ, ಹೋಲಿ ಬಂದಾಗ ಒಂದು ಬೇರೆ ರೀತಿ ಹಬ್ಬವನ್ನು ಆಚರಣೆ. ಸೊ ಈ ರೀತಿ ಎಲ್ಲಾ ಹಬ್ಬಗಳನ್ನು ನಾವು ಎಲ್ಲ ಹಬ್ಬಕ್ಕೂ ಅದರದೇ ಆದಂತ ಒಂದು ಅರ್ಥ ಅದ. ಮತ್ತು ಬಹಳ ಆ, ಒತ್ತು ಕೊಟ್ಟು ಹೇಳ್ಬೇಕಪ್ಪ ಅಂತಂದ್ರೆ ಈ ಆಧ್ಯಾತ್ಮಿಕ ಚಿಂತನೆ ಇವತ್ತಿನ ಯುವಕರಿಗೇನೆ ಅವಶ್ಯಕತೆ ಅದ. ನಾನು ಮೇಲಿನ ಮೇಲೆ ಈ ಮಾತನ್ನ ಯಾಕೆ ಹೇಳ್ತೀನಿ ಅಂತಂದ್ರೆ, ಕಾಕಾ ಅವ್ರು ಹೇಳಿದ್ರು, ಈ ಮನಸ್ಸು ಮತ್ತು ಆತ್ಮ, ಈ ಮನಸ್ಸನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಾಗಿದ್ರೆ ಆಧ್ಯಾತ್ಮಿಕ ಚಿಂತನೆ ಬಹಳ ಮಹತ್ವದ. ಈ ಯುವಕರ ಒಂದು ವಯಸ್ಸು ಏನದಲ್ರಿ, ಹದಿನಾರರಿಂದ ಮೂವತ್ತಾಗಿರ್ಬೋದು ಅಥವಾ ಹದಿನೆಂಟರಿಂದ ಮೂವತ್ತಾಗಿರ್ಬೋದು, ಈ ಮನಸ್ಸು ಯಾರ ಕೈಯಾಗಿರಂಗಿಲ್ಲ ಇದು. ಈ ಮನಸ್ಸನ್ನ ನಾವು ನಮ್ಮ ಹತೋಟಿಯೊಳಗೆ ಇಟ್ಕೊಳ್ಬೇಕಾಗಿತ್ತು ಅಂದ್ರೆ ಆಧ್ಯಾತ್ಮಿಕ ಚಿಂತನೆ ಅವಶ್ಯಕತೆ ಅದ. ನಾವೆಲ್ಲ ಗಾಡಿಗೆ ನೀರ್ ಹಾಕಿದ್ರೆ ಓಡ್ತದನ್ರಿ?
ಗಾಡಿಗೆ ನೀರಿನ ಅವಶ್ಯಕತೆ ಇಲ್ಲ, ಅದಕ್ಕೆ ಶುದ್ಧ ಪೆಟ್ರೋಲ್ದ ಅವಶ್ಯಕತೆ ಅದ. ನಮಗ್ ಗೊತ್ತೈತಿ ಇದು. ಹಿಂಗಾಗಿ ನಾವು ಗಾಡಿಗೆ ಯಾವತ್ತೂ ನೀರ್ ಹಾಕ್ಲಿಕ್ಕೆ ಹೋಗಂಗಿಲ್ಲ, ಹಿಂಗ್ ಹಾಕ್ತೀವ್ರಿ, ಹಾಕ್ಲಿಕ್ಕೆ ಹೋಗುದಿಲ್ಲ. ಆದ್ರೆ ಈ ಬಾಡಿಗೆ ನೀರಿನ ಅವಶ್ಯಕತೆ ಅದ. ನೀರನ್ನು ಬಿಟ್ಟು ನಾವು ಬೀರನ್ನು ಹಾಕ್ತೀವಿ. ಯಾಕ್ರಿ? ನಮಗ್ ಗೊತ್ತೈತಿ ಈ ಬಾಡಿಗೆ ಬೀರಿನ ಅವಶ್ಯಕತೆ ಇಲ್ಲ, ಈ ಬಾಡಿಗೆ ನೀರಿನ ಅವಶ್ಯಕತೆ ಐತಿ. ಆದ್ರೂ ಕೂಡ ನಾವು ನೀರ್ ಹಾಕಂಗಿಲ್ಲ, ಬೀರ್ ಹಾಕಿ ನಾವು ಕೆಡಿಸ್ಲಾಕತ್ತೀವಿ. ಇಂಥ ಒಂದು ಏನು ನಾವು ತಪ್ಪಲಿಕ್ಕೆ ನಾವು ಹಾದಿ ತಪ್ತೀವಿ ಈ ಯುವಕರ ಆ ಯುವ ವಯಸ್ಸಿನಲ್ಲಿ. ಇದನ್ನೆಲ್ಲ ನಾವು ಕಂಟ್ರೋಲ್ ತರಬೇಕು ಅಂತಂದ್ರೆ ಆಧ್ಯಾತ್ಮಿಕ ಚಿಂತನೆ ಬಹಳ ಅವಶ್ಯಕತೆ ಅದ. ಈಗ ಇದು ಎಲ್ಲಿಂದ ಪ್ರಾರಂಭ ಆಗ್ಬೇಕು ಅಂತ ಹೇಳಿದ್ರೆ ನನಗನ್ಸೈತಿ, ನಾವೇನ್ ಶಿಕ್ಷಣ ಸಂಸ್ಥೆಗಳನ್ನ ಏನ್ ನಡೆಸ್ತೀವಿ, ನಾವು ನಾವು ಶಿಕ್ಷಣ ಕೊಡ್ತೀವಿ, ಬಹಳ ಉತ್ತಮವಾದಂತ ಕಾರ್ಯ. ಆದ್ರೆ ಶಿಕ್ಷಣದ ಜೊತೆ ಜೊತೆ ಈ ಆಧ್ಯಾತ್ಮಿಕ ಚಿಂತನೆ ಆ ಮಕ್ಕಳಲ್ಲಿ ನಾವು ಮುಟ್ಸಿದ್ರೆ ಒಂದು ಒಳ್ಳೆ ಸಂಸ್ಕಾರ ಕೂಡ ಕೊಟ್ಟಂಗ ಆಗ್ತೈತಿ ಅನ್ನುವಂಥ ಭಾವನೆ. ಹೀಗಾಗಿ ನನ್ನ ವೈಯಕ್ತಿಕ ವಿಚಾರ ಏನಪ್ಪಾ ಅಂತಂದ್ರೆ, ವರ್ಷದಲ್ಲಿ ಒಂದು ನಾಲ್ಕೈದು ಕಾರ್ಯಕ್ರಮ ನಿಮ್ಮ ಮುಖಾಂತರ ನಮ್ಮ ರಾಯಲ್ ಪ್ಯಾಲೇಸ್ ಸ್ಕೂಲ್ನಲ್ಲಾಗ್ಲಿ ಕಾಲೇಜ್ನಲ್ಲಾಗ್ಲಿ ಯುವಕರಿಗೆ ಬೇಕಾಗಿರ್ತಕ್ಕಂಥ ಚಿಂತನೆಗಳನ್ನು ಅವ್ರ ತಲೆಯೊಳಗೆ ಕೊಟ್ರೆ ನಾವು ಮಾಡ್ತಕ್ಕಂಥ ಕಾರ್ಯ ಒಂದು ಪುಣ್ಯದ ಕಾರ್ಯ ಅಂತ ನಾವು ಭಾವಿಸ್ಕೊಳ್ಬೇಕಾಗ್ತದೆ. ಸೊ ಆ ನಿಟ್ಟಿನಲ್ಲಿ ನಾವು ಕೂಡ ಇದರಲ್ಲಿ ತೊಡಕೊಳ್ತೀವಿ, ಒಂದು ಉತ್ತಮ ಸಮಾಜವನ್ನ ಕಟ್ಟಲಿಕ್ಕೆ ನಾವು ಕೂಡ ಕೈ ಜೋಡಿಸ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಪ್ರತಿ ವರ್ಷ ಅಕ್ಕ ಅವರು ನಮ್ಮನ್ನ ಬಹಳ ಪ್ರೀತಿಯಿಂದ ಈ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸ್ತಾರ. ನಾವು ಕೂಡ ತಪ್ಪದೇ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಮತ್ತು ಅವರು ಆ ಹಾಕಿಕೊಂಡಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳಲ್ಲಿ ನಾವು ಯಾವತ್ತೂ ಕೂಡ ತಪ್ಪದೇ ಆ ಹಾಜರಿದ್ದು ಅವರ ಮಾರ್ಗದರ್ಶನದಲ್ಲಿ ನಾವು ಕೂಡ ನಡೆಯುವಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಒಳ್ಳೆ ಕಾರ್ಯ ಇವತ್ತು ನಮ್ಮ ಜಮಖಂಡಿಯ ಈಶ್ವರಿ ವಿಶ್ವವಿದ್ಯಾಲಯ ಮಾಡ್ತಾ ಇದೆ. ಮುಂದಿನ ದಿನಮಾನಗಳಲ್ಲಿ ಈ ಒಂದು ಕಾರ್ಯ ಇನ್ನಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಆಗ್ಲಿ ಅಂತ ಹೇಳಿ ಆಶಿಸಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ರಕ್ಷಾಬಂಧನ ಶುಭಾಶಯಗಳನ್ನು ತಿಳಿಸಿ, ಆಮೇಲೆ ನಮ್ಮ ನಗರಸಭೆ ಅಧ್ಯಕ್ಷರು ಬಹಳ ಒಂದು ಒಳ್ಳೆಯ ಕಾರ್ಯವನ್ನು ಮಾಡಿದ್ರು. ಅದೇನಪ್ಪಾ ಅಂತಂದ್ರ, ನಮ್ಮ ಈಶ್ವರಿ ವಿಶ್ವವಿದ್ಯಾಲಯಕ್ಕೆ ನಾವು ಕೂಡ ಹಲವಾರು ಬಾರಿ ಬಂದಿದ್ದೀವಿ. ವಿಶೇಷವಾಗಿ ಮಳೆಗಾಲದಲ್ಲಿ ಬಂದಾಗ ನಾವೆಲ್ಲ ನಮ್ಮ ಕಾಲು ರಜ್ಜು ಮಾಡ್ಕೊಂಡು ಬರ್ತಿದ್ದೀವಿ. ನಾವು ಪ್ರತಿ ಸಲ ಬಂದಾಗ ಅಕ್ಕ ಅವರು ಹೇಳ್ತಿದ್ರು, ಏನಾರೇ ಮಾಡೋದನ್ನ ರಸ್ತೆ ಮಾಡ್ಕೊಡ್ರಿ ಅಂತ ಹೇಳಿ. ನಮ್ಮ ಆ ನೀಲೇಶ್ ಅಣ್ಣವರು ಕೂಡ ಹೇಳ್ತಿದ್ರು. ನಾವು ಮಾಡ್ತೀವಿ ಅಂತ ಹೇಳಿ ಹೋಗ್ತಿದ್ವಿ. ಅದನ್ನ ಕಾರ್ಯರೂಪಕ್ಕೆ ನಿಜವಾಗ್ಲೂ ಮಾಡಿಕೊಟ್ಟವ್ರು ಯಾರಪ್ಪ ಅಂತಂದ್ರೆ ನಮ್ಮ ಪರಮಾನಂದ ಗುರೂಜಿಯವರು, ನಗರಸಭೆ ಅಧ್ಯಕ್ಷರು. ಅವ್ರು ಮಾಡ್ಬೇಕಾದ್ರೆ ಹಿರಿಯರೆಲ್ಲರೂ ಮಾರ್ಗದರ್ಶನ ಮೇಲೆ ಅವ್ರು ಮಾಡ್ಯಾರ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ಅವ್ರು ಮಾಡಿರ್ತಕ್ಕಂಥ ಕಾರ್ಯ ಉತ್ತಮವಾದಂಥ ಕಾರ್ಯ. ಆ ಇನ್ನೂ ಆ, ಮುಂದಿನ ದಿನಮಾನಗಳಲ್ಲಿ ಇಂಥ ಒಳ್ಳೆಯ ಕಾರ್ಯಗಳು ನಡೀಲಿ. ಇಲ್ಲಿ ಇವತ್ತು ವೇದಿಕೆ ಮೇಲೆ ಇರೋರು ಹಾಜಿ ಇದ್ದವ್ರು ಮಾಲಿ ಇರ್ಬೋದು, ಮಾಲಿ ಇದ್ದವ್ರು ಮತ್ತೆ ಹಾಜಿ ಆಗ್ಬೋದು, ಇದು ಆಗ್ಬೋದು. ಯಾಕಂದ್ರೆ ಇವು ಅಧಿಕಾರ ಬರ್ತದ ಹೋಗ್ತದ, ಆದ್ರೆ ನಾವು ಮಾಡುವಂತ ಒಳ್ಳೆಯ ಕಾರ್ಯಗಳು ಶಾಶ್ವತವಾಗಿ ಇಲ್ಲಿ ಉಳಿದು ಹೋಗ್ತಾವ. ಅಂತ ಒಳ್ಳೆಯ ಕಾರ್ಯಗಳನ್ನ ನಾವು ಮಾಡಿದಾಗ ಮಾತ್ರ ಜನ ನಮ್ಮನ್ನು ನೆನೆಸ್ತಾರಂತಕ್ಕಂಥದ್ದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡಿಕೊಂಡು ಒಳ್ಳೆಯ ಕಾರ್ಯದಲ್ಲಿ ತೊಡ್ಕೊಳ್ಳೋಣ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತಿಗೆ ವಿರಾಮ ಹಾಕ್ತೀನಿ. ಎಲ್ಲರಿಗೂ ನಮಸ್ಕಾರ.